ರಾಜ್ಯದಲ್ಲಿ ಶೇಕಡ ಎಂಬತ್ತರಷ್ಟು ಬ್ರಾಹ್ಮಣರ ಮತಗಳು ಮೈತ್ರಿ ಅಭ್ಯರ್ಥಿಗಳಿಗೆ ಅಂತ ಹೇಳ್ತಿದ್ದಾರೆ ದಿನೇಶ್ ಗುಂಡೂರಾವ್. ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ರಾಜ್ಯದಲ್ಲಿ ಶೇಕಡ ಎಂಬತ್ತರಷ್ಟು ಬ್ರಾಹ್ಮಣರ ಮತಗಳು ಕಾಂಗ್ರೆಸ್ JDS ಮೈತ್ರಿ ಪಕ್ಷದ ಅಭ್ಯರ್ಥಿಗಳಿಗೆ ಸಿಗತ್ತೆ ಅಂತ ಕೆಪಿಸಿಸಿ ಅಧ್ಯಕ್ಷ ದಿನೇಶ್ ಗುಂಡೂರಾವ್ ಭರವಸೆ ವ್ಯಕ್ತಪಡಿಸಿದ್ದಾರೆ. ಮೈಸೂರಿನಲ್ಲಿ ಬುಧವಾರ ಚುನಾವಣಾ ಪ್ರಚಾರ ನಡೆಸಿದ ಅವರು ಬ್ರಾಹ್ಮಣ ಸಮುದಾಯದ ಮುಖಂಡರೊಂದಿಗೆ ಸಭೆಯಲ್ಲಿ ಪಾಲ್ಗೊಂಡ್ರು. ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳೋದನ್ನ ಬ್ರಾಹ್ಮಣರು ಬಾಯಿ ಮಾತಿಗೆ ಸೀಮಿತವಾಗಿಸಬಾರದು, ಎಲ್ಲರ ಒಳಿತನ್ನ ಬಯಸುವ ಕಾಂಗ್ರೆಸ್ ಅಭ್ಯರ್ಥಿಗೆ ಮತ ಹಾಕಬೇಕು, ಈ ಮೂಲಕ ವೈಚಾರಿಕತೆ ಮತ್ತೆ ಸೃಜನಶೀಲತೆ ಪ್ರದರ್ಶಿಸಬೇಕು ಅಂತ ಕೋರಿದ್ದಾರೆ. ಬ್ರಾಹ್ಮಣ ಸಮುದಾಯದ ಅಭಿವೃದ್ಧಿಗಾಗಿ ರಾಜ್ಯ ಸರ್ಕಾರ ಅನೇಕ ಯೋಜನೆಗಳನ್ನ ರೂಪಿಸಿದೆ. ಈ ಬಾರಿ ಬ್ರಾಹ್ಮಣ ಸಮುದಾಯದವರು ಕಾಂಗ್ರೆಸ್ JDS ಅಭ್ಯರ್ಥಿಗಳಿಗೆ ಮತ ಹಾಕಲಿದ್ದಾರೆ. ತಮಗೆ ಮತ ಹಾಕುವಂತೆ BJP ಸಮುದಾಯವನ್ನ ಓಲೈಸಲು ಪ್ರಯತ್ನ ಮಾಡ್ತಿದೆ, ಆದ್ರೆ ಅದು ನಿಜವಾಗೋದಿಲ್ಲ ಅಂತ ದಿನೇಶ್ ಹೇಳಿದ್ದಾರೆ. ಮೊದಲ ಹಂತದ ಚುನಾವಣೆಯಲ್ಲಿ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಹನ್ನೆರಡರಲ್ಲಿ ನಾವೇ ಗೆಲುವು ಸಾಧಿಸ್ತೀವಿ. ಚಾಮರಾಜನಗರದಲ್ಲಿ ಆರ್ ಧ್ರುವನಾರಾಯಣ್ ಮತ್ತೆ ಮೈಸೂರು ಕೊಡಗು ಕ್ಷೇತ್ರದಲ್ಲಿ ಸಿಎಚ್ ವಿಜಯಶಂಕರ್ ಖಚಿತವಾಗಿ ಗೆಲ್ತಾರೆ ಅಂತ ಭರವಸೆ ವ್ಯಕ್ತಪಡಿಸಿದ್ದಾರೆ. ಬ್ರಾಹ್ಮಣರಿಗೆ ಕಾಂಗ್ರೆಸ್ ಆದ್ಯತೆ ಕೊಟ್ಟಿದೆ. ಬ್ರಾಹ್ಮಣ ಅಭಿವೃದ್ಧಿ ನಿಗಮ ಸ್ಥಾಪಿಸಿ ಈಗಾಗಲೇ ಇಪ್ಪತ್ತೈದು ಕೋಟಿ ರೂಪಾಯಿ ಕೊಟ್ಟಿದೆ. ಅದನ್ನ ನೂರು ಕೋಟಿಗೆ ಹೆಚ್ಚಿಸಲಾಗತ್ತೆ ಎಂದಿದ್ದಾರೆ ದಿನೇಶ್ ಗುಂಡೂರಾವ್. ವಿಜಯಶಂಕರ್ ಜಾತಿಯಲ್ಲಿ ಬ್ರಾಹ್ಮಣ ಅಲ್ಲದೆ ಇದ್ರು ಅವರು ನಡತೆಯಲ್ಲಿ ಬ್ರಾಹ್ಮಣರು. ಅವರಲ್ಲಿ ಭಯ, ಭಕ್ತಿ, ಸರಳ ವ್ಯಕ್ತಿತ್ವ, ಸೌಮ್ಯ ಸ್ವಭಾವ ಎಲ್ಲವೂ ಇದೆ. ಅವರು ಆಡಂಬರ ಮಾಡೋದಿಲ್ಲ. ಇದಕ್ಕೆ BJP ಅಭ್ಯರ್ಥಿ ಪ್ರತಾಪ್ ಸಿಂಹ ಸಂಪೂರ್ಣ ವಿರುದ್ಧವಾಗಿದ್ದಾರೆ. ಅವ್ರ ಜಾಯಮಾನದಲ್ಲೇ ಘನತೆ ಮತ್ತೆ ಗೌರವದಿಂದ ನಡ್ಕೊಳ್ಳೋದು ಇಲ್ಲ ಅಂತ ಟೀಕಿಸಿದ್ದಾರೆ ದಿನೇಶ್ ಗುಂಡೂರಾವ್.